ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು Mantralaya ದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಕಾರಣಾಂತರಗಳಿಂದ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿ ಆಲ್ಮೋಸ್ಟ್ Mantralaya ದ ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡಿದ್ದೆ. ಇದೊಂದು ವಿಡಿಯೋನ ನಾನು ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಹಾಗಾಗಿ ನನ್ನ ಬ್ಲಾಗ್ ಚಾನಲಲ್ಲೇ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. Mantralaya ಕ್ಕೆ ಹೋಗಿದ್ದೆ ಅಲ್ವಾ, ಆವಾಗ ಫಸ್ಟ್ ಟೈಮು ನಾನು ಈ ಒಂದು ಪೂಜೆನ ನೋಡಿದ್ದು ಅಂತ ಹೇಳ್ಬೋದು. ಶ್ರೀ ಸುಬುಧೇಂದ್ರ ತೀರ್ಥರು ಮೂಲರಾಮನ ಪೂಜೆಯನ್ನು ಮಾಡ್ತಾ ಇರುವಂಥದ್ದು. ತುಂಬ ವರ್ಷಗಳಿಂದ ನಾನು ಅಂದ್ಕೊಳ್ತಾ ಇದ್ದೆ ನೋಡಬೇಕು ಅಂತ, ಬಟ್ ನನಗೆ ಟೈಮೇ ಬಂದಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಎಲ್ಲದಕ್ಕೂ ಒಂದು ಸಮಯ ಅನ್ನೋದು ಬರಲೇಬೇಕು ಅಲ್ವಾ. ಹಾಗಾಗಿ ಲಾಸ್ಟು ನಾನು Mantralaya ಕ್ಕೆ ಹೋದಾಗ ಈ ಒಂದು ಪೂಜೆನ ನೋಡುವಂಥ ಭಾಗ್ಯ ಸಿಕ್ತು ಅಂತ ಹೇಳ್ಬೋದು. ತುಂಬಾ ಖುಷಿಯಾಯಿತು. ಹಾಗೆಯೇ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಕೂಡ ತಗೊಂಡೆ. ಈ ವಿಡಿಯೋಲ್ಲಿ ನಾನು ನನಗೆ ತುಂಬ ಇಷ್ಟ ಆದಂತಹ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ವಿಡಿಯೋನ ಎಂಡ್ ತನಕ ನೋಡಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Mantralaya ದ ಬಗ್ಗೆ ಸಾಕಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿದ್ದೀನಿ. ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು. ಇನ್ನೂ ಯಾರಾದರೂ ನನ್ನ ಚಾನಲ್ ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ, ಅದರಲ್ಲಿ ಸಾಕಷ್ಟು ರಾಯರ ಬಗ್ಗೆ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ನಾನು Mantralaya ಕ್ಕೆ ಹೋಗಿ 1.75 ವರ್ಷನೇ ಆಗೋಗಿತ್ತು, ಮತ್ತೆ ನನಗೆ ಹೋಗೋಕ್ಕಾಗೇ ಇರಲಿಲ್ಲ. ಲಾಸ್ಟ್ ಟೈಮ್ Mantralaya ಕ್ಕೆ ಹೋದಾಗಂತೂ ನನಗೆ ತುಂಬಾ ಖುಷಿಯಾಯಿತು. ಯಾಕೆಂದರೆ Mantralaya ತುಂಬ ಚೇಂಜ್ ಆಗಿತ್ತು ನೋಡಿ, ಇದೆಲ್ಲ ಹೊಸದಾಗಿ ಮಾಡಿದರು. ನಾನು ಫಸ್ಟ್ ಟೈಮು ಇದನ್ನೆಲ್ಲ ನೋಡಿ ತುಂಬಾ ಖುಷಿಯಾಯಿತು. ಹಾಗಾಗಿ ವಿಡಿಯೋಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Mantralaya ಕ್ಕೆ ಹೋದಾಗ ನೀವು ಇದನ್ನೆಲ್ಲ ನೋಡ್ಬೋದು, ಅಥವಾ ಕೆಲವರು ನೋಡಿರ್ತೀರ ಕೂಡ. ಏಕೆಂದರೆ ರಾಯರ ಭಕ್ತರುಗಳಂತೂ Mantralaya ಕ್ಕೆ ಹೋಗೇ ಇರ್ತೀರ, ರಾಯರ Brundavana ದ ಒಂದು ದರ್ಶನವನ್ನು ಕೂಡ ಮಾಡೇ ಇರ್ತೀರ. ಇದನ್ನೆಲ್ಲ ನೋಡಿದಾಗಂತೂ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಮೊದಲಿಗೆ ಕೆಲವೊಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಕೆಲವೊಂದಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ವಿಡಿಯೋನ ಎಂಡ್ ತನಕ ನೋಡಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಸುಂದರವಾಗಿದೆ. ಮೊದಲು ನೋಡಿದ್ದಕ್ಕೂ ಈಗ ನೋಡ್ತಾ ಇರುವಂಥ ನಮ್ಮ Mantralaya ಹೇಗಿದೆ ಅಂತ.
ಸ್ನೇಹಿತರೆ, ನಾವು ಮಂತ್ರಾಲಯಕ್ಕೆ ಹೋದಾಗ 3 ದಿನ ಇದ್ವಿ. 3 ದಿನ ಇದ್ದು ಸೇವೆ ಕೂಡ ಮಾಡಿ ಬಂದ್ವಿ. ತುಂಬಾ ಖುಷಿಯಾಯಿತು. ಹಾಗೆಯೇ ಲಾಸ್ಟ್ ಟೈಮ್ ಹೋದಾಗ ಇದು ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು, ಇವಾಗ ಫುಲ್ ಕಂಪ್ಲೀಟ್ ಆಗಿದೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ ಅಲ್ಲ. ಕೆಲವೊಂದಷ್ಟು ಫೋಟೋಸ್ ಆಗಿರ್ಬೋದು, ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಳ್ತಾ ಇದ್ದೆ ಚಾನಲ್ಗೋಸ್ಕರ. ಹಾಗೆಯೇ ಇವಾಗ ನೈಟ್ ವ್ಯೂ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಲ್ವಾ. ನಿಜವಾಗ್ಲೂ ಭೂಮಿಯ ಮೇಲಿನ ಸ್ವರ್ಗ ಅಂತಲೇ ಹೇಳ್ಬೋದು. ನಾವಂತೂ ಮಂತ್ರಾಲಯಕ್ಕೆ ಹೋದ್ವಿ ಅಂದರೆ ಸಂಜೆ 6 ಗಂಟೆಗೆ ರಾಯರ ದರ್ಶನಕ್ಕೆ ಹೋಗ್ತೀವಿ. ಅಂದರೆ Brundavana ದ ದರ್ಶನ ಮಾಡಿ ಅಲ್ಲಿ ನಡೆಯುವಂಥ ಸೇವೆಗಳನ್ನು ಎಲ್ಲ ನೋಡಿಕೊಂಡು ಅಲ್ಲೇ ಇರ್ತೀವಿ. ತುಂಬ ಹೊತ್ತು ನಾವು ಕಾಲವನ್ನು ಇಲ್ಲೇ ಕಳಿತೀವಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಹೋಗೋದೇ ಅಪರೂಪ ಅಲ್ವಾ. ಹಾಗಾಗಿ ರಾಯರ ಒಂದು ಸನ್ನಿಧಾನದಲ್ಲಿ ಸಾಕಷ್ಟು ಹೊತ್ತು ಕಳಿತೀವಿ ಅಂದರೆ ಮನಸ್ಸಿಗೆ ತುಂಬಾ ಸಮಾಧಾನ ಆಗುತ್ತೆ. ನನಗೆ ತುಂಬ ಇಷ್ಟ ಆಗಿರುವಂತಹ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೀವು ನೋಡಿ, ನಿಮಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ.
ಈ ಸಲ ಮಂತ್ರಾಲಯಕ್ಕೆ ಹೋದಾಗ ನಾನು ಮ್ಯೂಸಿಯಮ್ಗೆ ಹೋಗಿದ್ದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಟೈಮ್ ಬೇಕು ಆ ಒಂದು ಮ್ಯೂಸಿಯಂ ನೋಡೋಕ್ಕೆ. ಎಷ್ಟು ವಿಷಯಗಳನ್ನು ನೀವು ಅಲ್ಲಿ ತಿಳ್ಕೊಬೋದು ಅಂದರೆ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಆ ಒಂದು ಮ್ಯೂಸಿಯಂನ ನೋಡಲೇಬೇಕು ಅಂತ ಹೇಳ್ತೀನಿ. ಹಾಗೆಯೇ ಮಂತ್ರಾಲಯಕ್ಕೆ ಹೋಗೋದೇ Brundavana ದ ದರ್ಶನ ಮಾಡೋಕ್ಕೆ. Brundavana ದ ದರ್ಶನ ನಮ್ಮ ಜೀವನ ಪಾವನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮ್ಯೂಸಿಯಮಲ್ಲಿ ಒಂದು Brundavana ಇದೆ, ತುಂಬ ದೊಡ್ಡದಾದಂತಹ Brundavana. ನನಗಂತೂ ಅದನ್ನು ನೋಡಿ ತುಂಬಾ ಖುಷಿಯಾಯಿತು. ಎಷ್ಟು ದೊಡ್ಡದಾಗಿದೆ ಅಂದರೆ ಆ Brundavana ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಮ್ಯೂಸಿಯಮಲ್ಲಿ ಆ ಒಂದು Brundavana ನೋಡಿದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಅದನ್ನು ನೋಡಿ ಏನು ಅನ್ನಿಸ್ತು ಅಂತ. ನಾನಂತೂ ತುಂಬ ಹೊತ್ತು ಆ ಒಂದು Brundavana ದ ಮುಂದೆನೇ ನಿಂತಿದ್ದೆ. ನನಗದನ್ನು ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಾ ಇದ್ದಿಲ್ಲ, ಅಷ್ಟು ಚೆನ್ನಾಗಿತ್ತು ನನಗೆ ಅದನ್ನು ನೋಡೋಕ್ಕೆ. Mantralaya ಅಂದ್ರೇ ಹಾಗೆ ಅಲ್ವಾ, ಮಂತ್ರಶಕ್ತಿಯ ದಿವ್ಯ ಕ್ಷೇತ್ರ ಅದುವೇ Mantralaya. ನಮ್ಮ ಗುರುರಾಯರ ಒಂದು ಸಾನ್ನಿಧ್ಯ ಇರುವಂಥ ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಈ ಸಲ Brundavana ದ ದರ್ಶನ ಮಾಡಿ ತುಂಬಾ ಖುಷಿಯಾಯಿತು. ಹಾಗೆಯೇ ರಾಯರ ಆಶೀರ್ವಾದದೊಂದಿಗೆ ಶ್ರೀ ಸುಬುಧೇಂದ್ರ ತೀರ್ಥರ ಒಂದು ಆಶೀರ್ವಾದ ಕೂಡ ನಮಗೆ ಸಿಕ್ತು, ತುಂಬಾ ಖುಷಿಯಾಯಿತು. ಪ್ರತಿ ಸಲನೂ ನಾವು ಹೋದಾಗ ಗುರುಗಳ ಆಶೀರ್ವಾದನೂ ತೊಗೊಂಡು ಬರ್ತೀವಿ, ನಮ್ಗೆ ತುಂಬಾ ಖುಷಿಯಾಗುತ್ತೆ. ಅವ್ರ ಆಶೀರ್ವಾದ ಮಾಡಿದ್ರಂತೂ ನಿಜ ನಮ್ಗೆ ತುಂಬ ಒಳ್ಳೆಯದಾಗಿದೆ ಅಂತಲೇ ಹೇಳ್ತೀನಿ. ರಾಯರನ್ನ ನಾವು ಬಲವಾಗಿ ನಂಬಬೇಕು. ಹಾಗೆಯೇ ನಾವು ಆ ಥರ ನಂಬಿದ್ರೆ Rayaru ಎಂದಿಗೂ ನಮ್ಮ ಕೈ ಬಿಡೋದಿಲ್ಲ. ನಿಜವಾಗ್ಲೂ ಮಂತ್ರಾಲಯಕ್ಕೆ ಹೋಗೋಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನ ಬದಲಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಜೀವನ ಹೇಗಿರುತ್ತೆ ಅಂತ ನಾವು ಊಹೆ ಕೂಡ ಮಾಡಿರಲಿಲ್ಲ. ಆ ಥರ ನಮ್ಮ ಲೈಫ್ ಆಗಿದೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅಷ್ಟು ಒಂದು ಅನುಗ್ರಹ ಗುರುಗಳಿಂದ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. Rayaru ಭಕ್ತರಂತೂ ಸಾಕಷ್ಟು ಜನ ಇದ್ದಾರೆ. ತುಂಬ ವರ್ಷಗಳಿಂದ ಕೂಡ ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಅವ್ರು ಅಂದ್ಕೊಂಡಿದ್ದಂತೂ ಕೆಲವೊಂದು ಸಲ ಆಗ್ತಾನೆ ಇರಲ್ಲ. ಇದರಿಂದ ತುಂಬ ಬೇಜಾರಾಗಿರುತ್ತೆ. ಎಷ್ಟು ಪೂಜೆ ಮಾಡಿದ್ರೂ ಇಷ್ಟೇ ಬಿಡು, ಏನೂ ಅನುಗ್ರಹ ಸಿಕ್ಕಲ್ಲ ಅಂತ ಅಂದ್ಕೊಳ್ತಾನೆ ಇರ್ತಾರೆ. ಆದರೆ ನಾವು ಇಷ್ಟಪಟ್ಟಿದ್ದು ಒಂದೊಂದು ಸಲ ಆಗಲಿಲ್ಲ ಅಂದರೆ ತುಂಬ ಬೇಜಾರು ಖಂಡಿತವಾಗ್ಲೂ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ನಮಗೆ ಒಂದು ಅವಕಾಶ ಕೈ ತಪ್ಪಿ ಹೋಯಿತು ಅಂದರೆ ರಾಯರ ಅನುಗ್ರಹ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ಮುಂದೊಂದು ದಿನ ಅತ್ಯುತ್ತಮವಾದ ಫಲ ನಮಗೆ ಸಿಕ್ಕುತ್ತೆ ಅನ್ನೋವಂಥದ್ದು ನಾವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ರಾಯರಿಗೆ ಗೊತ್ತಿರುತ್ತೆ ಯಾವ ಸಮಯಕ್ಕೆ ನಮಗೆ ಏನು ಅನುಗ್ರಹ ಮಾಡಬೇಕು ಅಂತ. ಅಂಥ ಒಂದು ಸಂದರ್ಭಕ್ಕೆ ಖಂಡಿತ Rayaru ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ಇವತ್ತಿನ ಒಂದು ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಅಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಚಾನಲ್ಗೂ ನಿಮ್ಮ ಸಪೋರ್ಟ್ ಇರಲಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.